ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಿಂದ ಮಗು ಜೊತೆ ಆಟ ಆಡ್ತಿರ್ಬೇಕಾದ್ರೆ ಮಗು ಇದ್ದಕ್ಕಿದ್ದ ಹಾಗೆ ಒಂದೇ ಸಮನೆ ಕಿರ್ಚಾಡಲಿಕ್ಕೆ ಕೂಗಲಿಕ್ಕೆ ಶುರು ಮಾಡುತ್ತೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಸೌಂದರ್ಯ ಅಂತೂ ತುಂಬಾ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎಷ್ಟು ಮಗುವಿನ ಸಮಾಧಾನ ಸುಮ್ಮನಿಸಿದ್ರು ಸಹಿತ ಮಗು ಸುಮ್ಮನಿಲ್ಲದೆ ಇರುವಾಗ ತುಂಬಾ ಗಾಬರಿ ಆಗುತ್ತೆ. ಮಗುವಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಅಂತ ಹೇಳಿ ಉಮಾ ಹೇಳ್ತಾಳೆ. ಆದರೆ ವೇದ, ಇಲ್ಲ ಅಮ್ಮ, ಮಗುವಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಹಾಗೆ ಅವಳಿಗೆ ಏನೂ ಆಗಿಲ್ಲ, ಅವಳಿಗೆ ಬೇರೆ ಏನೂ ಆಗಿದೆ ಅಮ್ಮ, ಅವಳಿಗೆ ಯಾರೋ ಬೇಕು ಅಂತ ಅನ್ನಿಸ್ತಾ ಇದೆ, ಅವಳನ್ನು ಸ್ವಲ್ಪ ಸಮಾಧಾನ ಮಾಡುವ, ಆವಾಗ ಸರಿಯಾಗ್ತಾಳೆ ಅಂತ ಹೇಳಿ ಮತ್ತೆ ಮಗುವಿನ ಸಮಾಧಾನ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಎಷ್ಟೇ ಸಮಾಧಾನ ಮಾಡಿದರೂ ಸಹಿತ ಸಮಾಧಾನ ಆಗದೆ ಕೂಗಲಿಕ್ಕೆ ಮತ್ತೆ ಜೋರಾಗಿ ಕೂಗಲಿಕ್ಕೆ ಶುರು ಮಾಡಿದಾಗ ಸೌಂದರ್ಯ ಹೇಳ್ತಾಳೆ, ವೇದ, ವಿಕ್ರಮ್ ಬಂದರೆ ಸರಿಯಾಗಬಹುದು, ನನ್ನ ಮಕ್ಕಳಿಗೆ ವಿಕ್ರಮ್ ಅಂತ ಹೇಳಿದರೆ ತುಂಬ ಇಷ್ಟ, ವಿಕ್ರಮ್ಗೆ ಬರ್ಲಿಕ್ಕೆ ಹೇಳ್ತೀಯ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದು ಅಕ್ಕ, ನಾನು ವಿಕ್ರಮ್ಗೆ ಕಾಲ್ ಮಾಡಿ ಅದು ಬೇಗ ಬರ್ಲಿಕ್ಕೆ ಹೇಳ್ತೀನಿ ಅಂತ ಹೇಳಿ ವೇದ ವಿಕ್ರಮ್ಗೆ ಕಾಲ್ ಮಾಡಿ ಹೇಳ್ತಾಳೆ, ವಿಕ್ರಮ್ ಆದಷ್ಟು ಬೇಗ ಬಾ, ಮಗು ತುಂಬಾ ಅಳ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ನೀನು ಸ್ವಲ್ಪ ಬೇಗ ಬರ್ತೀಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ನಾನು ಇವಾಗಲೇ ಬೇಗ ಬರ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೌಂದರ್ಯ ಸಹಿತ ಮನೆಯಲ್ಲಿ ಇರುವುದಿಲ್ಲ. ಆವಾಗ ಐಶ್ವರ್ಯ ಹೇಳ್ತಾಳೆ, ಅಕ್ಕ ಪ್ಲೀಸ್ ಅಕ್ಕ ಹಾಸ್ಪಿಟ್ಲಿಗೆ ಹೋಗುವ, ಏನು ಮಾಡೋದು, ಇವಳು ಇದೇ ಥರ ಅಳ್ತಾ ಇದ್ದರೆ ಮತ್ತೇನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಹೌದು ನಾವು ಇವಾಗ ಹೀಗೆ ನೋಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ, ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಇವಳು ನೋಡಿದರೆ ವಿಕ್ರಮ್ ಬಂದರೆ ಸರಿ ಹೋಗ್ತಾಳೆ ಮಗು ಅಂತ ಹೇಳ್ತಿದ್ದಾಳಲ್ಲ, ವಿಕ್ರಮ್ ಬಂದರೆ ಮಗು ಹೇಗೆ ಸರಿ ಹೋಗುತ್ತೆ ರೀ, ನೀವಾದರೂ ಹೇಳಿರಿ, ನೀವು ಹಾಸ್ಪಿಟ್ಲಿಗೆ ಹೋಗುವ ಅಂತ ಉಮಾ ಹೇಳ್ತಾಳೆ. ಆವಾಗ ಐಶ್ವರ್ಯ ಹೇಳ್ತಾಳೆ, ಹೌದು ಆ ವಿಕ್ರಮ್ ಬಂದರೆ ನಮ್ಮ ಮಗು ಹೇಗೆ ಸರಿಯಾಗುತ್ತೆ, ಹಾಸ್ಪಿಟ್ಲಿಗೆ ಹೋಗುವ, ಅಮ್ಮನೂ ಕೂಡ ಮನೆಯಲ್ಲಿಲ್ಲ, ಅಮ್ಮ ಬಂದು ಏನಾದರೂ ಆಮೇಲೆ ಬೈದರೆ ನನಗಂತೂ ಗೊತ್ತಿಲ್ಲ ಅಕ್ಕ, ನೀನೇ ನೋಡ್ಕೊಳ್ಬೇಕು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ನೋಡಿದ್ರ ರೀ ಐಶ್ವರ್ಯ ಏನು ಹೇಳ್ತಿದ್ದಾಳೆ ಅಂತ ಹೇಳಿ, ಆಮೇಲೆ ನಮ್ಮ ತಲೆಗೆ ಬರುತ್ತೆ, ನೀವು ಹೋಗಿ ಆಟೋ ತೊಗೊಂಡು ಬನ್ನಿ, ಮಗು ಸರಿ ಹೋಗುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಅಂತ ಹೇಳಿ ಉಮಾ ಹೇಳಿದಾಗ ಜಯಪ್ರಕಾಶ್ ಹೇಳ್ತಾರೆ, ಸರಿ ಆಯಿತು, ನಾನು ಇವಾಗಲೇ ಹೋಗಿ ಆಟೋ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೊರಟು ಅಷ್ಟರಲ್ಲಿ ವಿಕ್ರಮ್ ಮನೆಗೆ ಬರ್ತಾನೆ. ಆವಾಗ ವಿಕ್ರಮ್ನ ನೋಡಿ ತುಂಬ ಖುಷಿ ಪಡ್ತಾರೆ ಎಲ್ಲರೂ ಕೂಡ. ನಂತರ ವಿಕ್ರಮ್, ಬೇತಾಳೆ ಯಾಕೆ ಅಷ್ಟು ಅರ್ಜೆಂಟಾಗಿ ಕಾಲ್ ಮಾಡು, ಇದ್ದು ಮಗುವಿಗೆ ಏನಾಯಿತು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಏನಾಯಿತು ಅಂತ ಗೊತ್ತಿಲ್ಲ ವಿಕ್ರಮ್, ಆದರೆ ತುಂಬ ಅಂದರೆ ತುಂಬಾ ಅಳ್ತಾ ಇದ್ದಾಳೆ, ಎಷ್ಟೇ ಸಮಾಧಾನ ಮಾಡಿದರೂ ಕೂಡ ಸುಮ್ಮನಾಗ್ತಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಕೊಡಿ ಇಲ್ಲಿ ಮಗುವಿನ ಅಂತ ಹೇಳಿ ವಿಕ್ರಮ್ ಮಗುವಿನ ಎತ್ಕೊಳ್ತಾನೆ. ಮಗುವಿನ ಎತ್ಕೊಂಡು ತುಂಬಾ ಸಮಾಧಾನ ಮಾಡ್ತಾನೆ. ಆದರೂ ಕೂಡ ಮಗು ಸಮಾಧಾನ ಆಗದೆ ಇರುವಾಗ ವಿಕ್ರಮ್ ಅಮ್ಮ ವಿಕ್ರಮ್ಗೆ ಲಾಲಿ ಹಾಡಿರುವ ಹಾಡನ್ನು ನೆನ್ಪು ಮಾಡ್ಕೊಳ್ತಾನೆ. ಅದನ್ನು ನೆನ್ಪು ಮಾಡ್ಕೊಂಡು ವಿಕ್ರಮ್ ಕೂಡ ಅಳ್ತಾನೆ. ನಂತರ ವಿಕ್ರಮ್ ಕೂಡ ಮಗುವಿಗೆ ಒಂದು ಹಾಡನ್ನು ಹಾಡ್ತಾನೆ. ವಿಕ್ರಮ್ ಹಾಡಿರುವ ಹಾಡಿನಿಂದ ಮಗು ಅಳುವುದನ್ನು ನಿಲ್ಲಿಸಿ ನಗಾಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ಮನೆಯಲ್ಲಿರುವ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಸೌಂದರ್ಯ ಮತ್ತು ವೇದ ಹೇಳಿದಾಗೆ ಮಗು ವಿಕ್ರಮ್ ಕೈಯಿಂದ ಅಳುವುದು ನಿಲ್ಲಿಸ್ತಲ್ಲ ಅಂತೇಳಿ ಉಮಾ ಕೂಡ ಜಯಪ್ರಕಾಶ್ ಕೂಡ ಹೇಳ್ತಾರೆ. ನಂತರ ವಿಕ್ರಮ್ಗೆ ಉಮಾ, ಜಯಪ್ರಕಾಶ್ ಹಾಗೆ ವೇದ, ಸೌಂದರ್ಯ ಎಲ್ಲರೂ ಕೂಡ ತುಂಬಾ ಥ್ಯಾಂಕ್ಸನ್ನು ಹೇಳ್ತಾರೆ. ನಂತರ ವಿಕ್ರಮ್ ಅಲ್ಲಿಂದ ಹೊರಟೋಗಿ ವೇದನ ಬರ್ಡೇ ನೆನಪಾಗಿ ವೇದನ ಬರ್ಡೇಗೆ 12 ಗಂಟೆಯಷ್ಟರಲ್ಲಿ ಎಲ್ಲನೂ ಕೂಡ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ ರೆಡಿ ಮಾಡಿರ್ತಾನೆ. ನಂತರ ವೇದನಿಗೂ ಕೂಡ ಹೊಸ ಡ್ರೆಸ್ಸನ್ನು ತಗೊಂಡು ಬಂದು ಇದನ್ನು ನೀನು ಹಾಕ್ಕೊಂಡು ಇಷ್ಟೊತ್ತಿಗೆ ಇಲ್ಲಿಗೆ ಬಾ ಅಂತ ಹೇಳಿ ಹೇಳಿರ್ತಾನೆ. ವೇದ 12 ಗಂಟೆ ಹಾಗೆ ಅಲ್ಲಿಗೆ ಬಂದು ನೋಡಿದಾಗ ಬರ್ಡೇಗೆ ಸೆಲೆಬ್ರೇಟ್ ಮಾಡಿರುವ ರೀತಿ ನೋಡಿ, ಡೆಕೋರೇಷನ್ ನೋಡಿ ವೇದನಿಗೆ ತುಂಬಾ ಖುಷಿಯಾಗಿ, ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ, ಅಳ್ತಾಳೆ. ನಂತರ ವಿಕ್ರಮ್ ಬೊಕ್ಕೆ ತಗೊಂಡು ಬಂದು ವೇದನಿಗೆ ಹೇಳ್ತಾಳೆ, "Many many happy returns of the day Betala, ನೀನು 100 ಕಾಲ ಚೆನ್ನಾಗಿ ಬದುಕಿ ಬಾಳಬೇಕು, ತುಂಬಾ ಖುಷಿಯಾಗಿರಬೇಕು" ಅಂತ ಹೇಳಿದಾಗ ವೇದನಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ವೇದ ಹೇಳ್ತಾಳೆ, "ತುಂಬ thanks ಕಣೋ ವಿಕ್ರಮ್, ನನ್ನ ಬರ್ಡೇ ನನಗೆ ನೆನಪಿರೋದಿಲ್ಲ, ಅಂಥದ್ರಲ್ಲಿ ನೀನು ನೆನ್ಪಿಟ್ಕೊಂಡು ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ಯಲ್ಲ, ತುಂಬಾ ಖುಷಿಯಾಗ್ತಿದೆ ವಿಕ್ರಮ್" ಅಂತ ವೇದ ವಿಕ್ರಮ್ಗೆ ಹೇಳ್ತಾಳೆ. ನಂತರ ವೇದ ಕೇಕನ್ನು ಕಟ್ ಮಾಡಿ ವಿಕ್ರಮ್, ಬಾಲ, ಮುನ್ನ ಮೂರು ಜನರಿಗೆ ತಿನ್ನಿಸ್ತಾಳೆ. ನಂತರ ವಿಕ್ರಮ್, ಬಾಲ, ಮುನ್ನನು ಸಹಿತ ವೇದನಿಗೆ ಕೇಕನ್ನು ತಿನ್ನಿಸಿ ಬರ್ಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.